ಕೆಆರ್ಪುರದಲ್ಲಿ ಎರಡನೇ ಹಂತದ ನೇಮ್ ಬೋರ್ಡಿಂಗ್ ಫ್ಲೆಕ್ಸ್ ಬ್ಯಾನರ್ ತೆರವು ಕಾರ್ಯ. ಪಾದಚಾರಿ ಮಾರ್ಗದಲ್ಲಿ ಅನಧಿಕೃತ ವಾಣಿಜ್ಯ ಮಳಿಗೆಗಳ ನೇಮ್ ಬೋರ್ಡಿಂಗ್ ವಿರುದ್ಧ ಸಮರ. ಕೆಆರ್ಪುರ ಜೆಬಿಎ ವಲಯ ಜಂಟಿ ಆಯುಕ್ತೆ ಡಾಕ್ಟರ್ ಸುಧಾ ನೇತೃತ್ವದಲ್ಲಿ ಕಾರ್ಯಾಚರಣೆ. ರಾತ್ರಿ ಕಾರ್ಯಾಚರಣೆಯಲ್ಲಿ ಕೆಆರ್ಪುರ ಜಂಕ್ಷನ್ನಿಂದ ಮೇಡಹಳ್ಳಿ ಜಂಕ್ಷನ್ವರೆಗೂ ಕಾರ್ಯಾಚರಣೆ. ಪಾದಚಾರಿ ಮಾರ್ಗದಲ್ಲಿ ಅನಧಿಕೃತ ನೇಮ್ ಬೋರ್ಡಿಂಗ್ ಫ್ಲೆಕ್ಸ್ ಬ್ಯಾನರ್ ತೆರವು. ಫ್ಲೆಕ್ಸ್ ಬ್ಯಾನರ್ಗಳಿಗೆ ಎಲ್ಇಡಿ ಲೈಟ್ ಹಾಕಿದವರಿಗೆ ದಂಡ. ರಾಜಕಾರಣಿಗಳ ಬ್ಯಾನರ್ಗಳನ್ನು ತೆರವುಗೊಳಿಸಿದ ಅಧಿಕಾರಿಗಳು. ಪಾದಚಾರಿ ಮಾರ್ಗದಲ್ಲಿ ಅಕ್ರಮ ನೇಮ್ ಬೋರ್ಡ್ ಬಾರ್ ಎಂಆರ್ಪಿಗೂ ಬಿಸಿ ಮುಟ್ಟಿಸಿದ ಅಧಿಕಾರಿಗಳು. 50ಕ್ಕೂ ಹೆಚ್ಚು ಸಿಬ್ಬಂದಿಗಳೊಂದಿಗೆ ಫೀಲ್ಡ್ಗೆ ಎಂಟ್ರಿ ಕೊಟ್ಟು ಕಾರ್ಯಾಚರಣೆ. Bureau report, Prajapower TV, KR Pura.
3rd January 2026ನಲ್ಲಿ ನಾವು ಒಂದು ಫಸ್ಟ್ ಡ್ರೈವ್ ಅನ್ನ ನಾವು ಮಾಡಿದ್ವಿ, ಈ ಇಲ್ಲಿಗಲ್ LED boards ನ ರಿಮೂವ್ ಮಾಡುವಂತ ಸಲುವಾಗಿ. ಏನಂತಾರೆ, ಅನಧಿಕೃತ ಜಾಹೀರಾತು ಫಲಕಗಳನ್ನ ತೆಗೆಸುವಂತ ಕಾರ್ಯಾಚರಣೆಯಲ್ಲಿ ಅದು ಅರ್ಧಕ್ಕೆ ನಿಂತಿತ್ತು. ಅಂದ್ರೆ ಅದರ ಮುಂದುವರೆದ ಭಾಗ ಆಗಿ ಇವತ್ತು ಮತ್ತೆ ಕಂಟಿನ್ಯೂಷನ್ ಮಾಡಿದ್ದೀವಿ. ಸಾಧಾರಣ ರಾತ್ರಿ 10 ಗಂಟೆಗೆ ನಾವು ಡ್ರೈವ್ ಅನ್ನ ಶುರು ಮಾಡಿದ್ವಿ. ಈಗ ಬೆಳಗಿನ ಜಾವ 3:15 ಅಂತ ಬಂತು. ಅಷ್ಟೊತ್ತಿಗೆ ಒಂದು 40 ಬೋರ್ಡ್ ಅನ್ನ ತೆಗೆದಿದ್ದೀವಿ, LED boards and penalty ಕೂಡ ಹಾಕಿದ್ದೀವಿ. ಈ ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ, ಮೀನ್ಸ್ ಈ ರೂಲ್ಸ್ ನ ಬ್ರೇಕ್ ಮಾಡ್ತಾರಲ್ಲ, ಈ ಫುಟ್ಪಾತ್ ನಲ್ಲಿ LED board ಹಾಕೋದು, ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅಂತ ಗೊತ್ತಾದ್ರೂ ಅವ್ರ ಅಡ್ವರ್ಟೈಸ್ಮೆಂಟ್ ಅನ್ನೇ ಮೇನ್ ಅಂತ ಮೋಟೋ ಆಗಿ ಇಟ್ಕೊಳ್ಳುವಂಥದ್ದು. ಅಂತ ಸಾರ್ವಜನಿಕರಿಗೆ ಒಂದು ಸಂದೇಶ ಅಂದ್ರೆ, don't break rules. ಸುಮ್ಮನೆ ಅಂತದೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಏನ ಅಡ್ವರ್ಟೈಸ್ಮೆಂಟ್ ಸಂಬಂಧಪಟ್ಟಿರುವಂತದ್ದು ಏನು ಟ್ಯಾಕ್ಸ್ ಅನ್ನ ವಿಧಿಸಿದೆ GBA, ಅದನ್ನ ವಿಧಿಸಿ ಲೀಗಲ್ ಆಗಿ ಹಾಕೊಳ್ಳಿ. ಮತ್ತೆ ಎಲ್ಲಾಂದ್ರಲ್ಲಿ ಫುಟ್ಪಾತ್ ಮೇಲೆ ಅಲ್ಲಿ ಈ ತರ ಎಲ್ಲ ಮಾಡೋದು ಹೋಗ್ಬೇಡಿ. ಮಾಡಿದ್ರು ಅದನ್ನ ನಿರ್ದಾಕ್ಷಿಣ್ಯವಾಗಿ ತೆಗೆದಾಕ್ತೀವಿ ಅಷ್ಟೇ.
ಇವತ್ತು ಯಾರು ಟೀಮ್ ಅಲ್ಲಿ ಇದ್ರು?
ಇವತ್ತು ನಮ್ಮ ಟೀಮ್ ನಲ್ಲಿ ಮಾದೇವಪುರದಿಂದ ARO advertisement and all our engineers ಎಲ್ಲ ಇದ್ದಾರೆ, ಮಾರ್ಷಲ್ಸ್ ಇದ್ದಾರೆ, ನಮ್ಮ ಎಂಟೈರ್ ರೆವಿನ್ಯೂ ಸ್ಟಾಫ್, ನಮ್ಮ KR Puram ಝೋನ್ನ ಎಲ್ಲ ಮೂರು ಸಬ್ ಡಿವಿಷನ್ ಎಲ್ಲ AROs, RIs, ನಮ್ಮ TIs ಎಲ್ಲರೂ ಕೂಡ ಜಾಯ್ನ್ ಆಗಿದ್ದಾರೆ. ನಮ್ಮ DC ಇದ್ದಾರೆ. So it is team work, complete team work. ಬೆಸ್ಕಾಂನವ್ರು ಇದ್ದಾರೆ, ಬೆಸ್ಕಾಂನವ್ರು ಇದ್ದಾರೆ.
ಪೊಲೀಸ್.
ಪೊಲೀಸ್ ನಮ್ಗೆ ಎಸ್ಕಾರ್ಟ್ ಆಗಿ ನಿಂತಿದ್ದಾರೆ, ಮಾರ್ಷಲ್ಸ್ ಇದ್ದಾರೆ ಅಂಡ್ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. It's a team work complete. ಒಂದು ಎಂಟೈರ್ ಆಸ್ ಎ ಝೋನ್ ಆಗಿ ಕೆಲಸ ಮಾಡಿದ್ವಿ. ಈ ರೆವಿನ್ಯೂದವರು, ಇಂಜಿನಿಯರ್ಸ್ ಅಂತ ಆಲ್ ಒಂದು ಟೀಮ್ ಆಗಿ.
ಮುಂದೆ ಇದು ಹಿಂಗೆ ಮುಂದುವರಿಯುತ್ತಾ ಅಥವಾ ಯಾರು?
ಖಂಡಿತ ಮುಂದುವರಿಯುತ್ತೆ. ಈಗ ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ. ಈಗ ರಾತ್ರಿ ಈಗ LED boards ಆದ್ಮೇಲೆ ಈಗ ಫ್ಲೆಕ್ಸ್ ಅಂಡ್ ಬ್ಯಾನರ್ಸ್ ಏನಿದೆ ಅದನ್ನ ಕಂಟಿನ್ಯೂಷನ್ ಇಂಜಿನಿಯರ್ಸ್ ಹಾಗೆ ರಿಮೂವ್ ಮಾಡ್ತಾ ಬರ್ತಾರೆ. ಇಂಜಿನಿಯರ್ಸ್ ಈ ಡ್ರೈವ್ ಅನ್ನ ಕಂಟಿನ್ಯೂ ಮಾಡಬೇಕು. That's what ನಾವು ಕೊಟ್ಟಿರೋ ಇನ್ಸ್ಟ್ರಕ್ಷನ್ಸ್. ಮತ್ತೆ ಅವ್ರು ಮಾಡ್ತಾರೆ ಸಹಿತ. ಹಾಗಾಗಿ ಯಾರೇ ಏನಾದ್ರೂ ಅವ್ರಿಗೆ ಜಾಹೀರಾತು ಫಲಕ ಬೇಕಿದ್ರೆ ಅದಕ್ಕೆ ಒಂದು ಸೂಕ್ತ ಮಾರ್ಗ ಇತ್ತು. ಅದರ ಪ್ರಕಾರ ಅವ್ರು ಏನ್ ಟ್ಯಾಕ್ಸ್ ನ ಪೇ ಮಾಡ್ಬೇಕು ಅದನ್ನ ಮಾಡಿ ಮಾಡ್ತಾರೆ.
ಸರಿ.
Thank you.
Fine ಫುಟ್ಪಾತಲ್ಲಿ.
Fine ಎಷ್ಟು ಹಾಕಿದಿರಿ ಮೇಡಮ್ ಅಪ್ರಾಕ್ಸಿಮೇಟ್ ಒಂದು?
ಅಪ್ರಾಕ್ಸಿಮೇಟ್ಲಿ ಇವತ್ತು ನೈಟ್ ಅಲ್ಲಿ ಒಂದು 60,000 to 70,000 collect ಆಗಿದೆ.
ಓಕೆ, ಸರಿ. ಯಾವ ರೀತಿ ಫೈನ್ ಇಲ್ಲ ಅಂದ್ರೆ ಯಾವ ರೀತಿ ಇರುತ್ತೆ?
ಫೈನ್ಗಳಂತಂದ್ರೆ ಈಗ ಕೆಲವರು ಒಂದು ಈಗ ಫುಟ್ ಫುಟ್ ಹೌದು, ಗೂಗಲ್ ಪೇ ಮಾಡಿ ಕಟ್ಟಿದ್ದಾರೆ.
ಇಲ್ಲ, ಯಾರ್ಯಾರಿಗೆ ಫೈನ್ ಹಾಕಿದೀರಾ, ಯಾವ ರೀತಿ ಇರುತ್ತೆ ಫೈನ್?
ಫುಟ್ಪಾತ್. ಬಾರ್ ಓನರ್ಸಿಗೆ ಹೈಯೆಸ್ಟ್, ಒಂದು LED shop ಕೀಪರಿಗೆ, LED board ಅನ್ನ ಮಾಡಿ ಕೊಡ್ತಾರಲ್ಲ ಆ ತರ ಶಾಪ್ ಕೀಪರ್ಸಿಗೆ, ಹೈಯೆಸ್ಟ್ ಶಾಪ್ ಕೀಪರ್ಸ್ಗೆ, ಯಾರು ಫಿಸಿಕಲಿ ನಾವು ವೈಲೇಟ್ ಮಾಡಿದ್ದಾರೆ ಅಂತವ್ರಿಗೆ ಫೈನ್ ಆಗುತ್ತೆ.